ಲತೆಗಿದಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಕೃಷ್ಣ ಪರಮಾತ್ಮ ಓ ಅವರಲ್ಲಿ ಇದ್ದಾರೆ ಹಾಗೆ.
ಆ ಎಲ್ಲದ ಕರೆ ಅವನು.
ಓ ಕೃಷ್ಣೊಡೆಯ ಕೃಷ್ಣೊಡೆಯ ಬರ್ಬೇಕಂತೆ.
ಕೃಷ್ಣ ನಮೋ ನಮಃ.
ಇವೆಲ್ಲೋ ಸತ್ತ.
ಏಯ್,
ಒಡೆಯ, ಏನೋ ಶಬ್ದ ಬಂತು, ವಾಸನೆ ಬರಲಿಲ್ಲ.
ಏನಾಯ್ತಾ? ಅಲ್ಲಿ ನೋಡಿ,
ಗಾಳಿ ಗಾಳಿ ಕಿವಿಲಿ ಕರುವಾದಾಗ ಆಗಿದೆ.
ಕರ್ಮ ಹೋದದ್ದು, ಕರುವಿನ ಕಿವಿಯಲ್ಲಿ ಗಾಳಿ ಹೋದ ಹಾಗೆ.
ಹೌದೇ ಒಡೆಯ, ಯಾರಿಗೂ
ಏನು ಗೊತ್ತಾಗ್ಲಿಲ್ಲ.
ಅಲ್ಲ, ನನ್ನಲ್ಲೇನಾದ್ರೂ ದೋಷ ಉಂಟಾ, ನಿಮ್ಗೇನಾದ್ರೂ ಆಯ್ತಾ, ಹೇಗೆ ಕತೆ ಏನು ಅಂತ ಅರ್ಥ ಆಗುದಿಲ್ಲ ನಮ್ಗೆ.
ಕುಳಿತಿದ್ದಾರ ಮಾಡ್ತಾ ಇದ್ದಾರೆ, ಗೊತ್ತಾಗ್ಲಿಲ್ಲ ಅಲ್ವಾ?
ಇಲ್ಲ, ಏನು ಗೊತ್ತಾಗ್ಲಿಲ್ಲ, ಏನು ಗೊತ್ತಾಗ್ಲಿಲ್ಲ.
ಗೊತ್ತಾಗ್ಲಿಲ್ಲಲ್ವಾ? ಕೃಷ್ಣ
ಕೇಳು ಶ್ರೀಕೃಷ್ಣ ಕೌರವೇಶ್ವರ ತೋಂದದಿಗುದ ರಕ್ತೋಂದದಿಗುದ ತೈ ತೋಂದದಿಗುದ ಧಿ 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 ಧಿ. ಕೇಳು ಶ್ರೀಕೃಷ್ಣ ಕೌರವೇಶ್ವರನ, ಕೇಳು ಶ್ರೀಕೃಷ್ಣ ಕೌರವೇಶ್ವರನ, ಬಾಲಗೆ ಕನಕಾಂಗಿಯ ಕೊಡುವೆ ನಾನಿದಕ್ಕೂ. ಬಾಲಗೆ ಬಲ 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 ಬಾಲಗೆ ಕನಕಾಂಗಿಯ ಕೊಡುವೆ ನಾನಿದಕ್ಕೋ. ಕೇಳು ಶ್ರೀಕೃಷ್ಣ, ಕೇಳು ಶ್ರೀಕೃಷ್ಣ ಕೌರವೇಶ್ವರನ. ಆಹಾ
ಏಳು ಪುಳಿ ಕುಟ್ಟ ಕೌರವೇಶ್ವರನ.
ಯಾರು ಯಾರು ಹೇಳುದು?
ಬೆಳಗಿನ ಜಾವದಲ್ಲಿ ಹಾಗೆ ಹೇಳುವುದು ಇವರು.
ಏನು?
ಏಳು ಬೆಳಗಾಯಿತೇಳು ಪುಳಿ ಕುಟ್ನ, ನಿನ್ನ ಮುದ್ದು ಮುಗವ ತೋರು.
ಹಾ, ಅಲ್ಲಲ್ಲ, ಹಾಗೆಯೋ.
ಹಾ
ಏಳು ಶ್ರೀಕೃಷ್ಣ ಅವ್ರು ಹೇಳುದು, ಕೇಳು ಶ್ರೀಕೃಷ್ಣ.
ಹೇಳುವಣ್ಣ.
ಕೃಷ್ಣ, ನಗಿಯಾಡುವುದಕ್ಕೂ ಬಲವಾದ ಕಾರಣ ಉಂಟು.
ಹ್ಮ್ ಯಾಕೆ ಅಂತ ತಿಳಿಲಿಲ್ಲ ನನಗೆ.
ಆ
ನಿನ್ನ ನಗು ನನಗೆ ಇವತ್ತು ಹೊಸದಲ್ಲ, ಆದ್ರೆ ಇವತ್ತು ಹೊಸ ನಗು ಕಾಣ್ತಾ ಉಂಟು ನನಗೆ.
ನಿನಗೆ ಗೊತ್ತಾಗ್ಲಿಲ್ಲ ಅಲ್ವಾ? ಗೊತ್ತೇ ಆಗ್ಲಿಲ್ಲ.
ಎರಡು
ಮದುವೆ ಮದುವೆ
ಮದುವೆಯ?
ಹಾ,
ಮತ್ತೆ ಮದುವೆ ಬೇಡ,
ಒಡೆಯ, ದ್ವಾರಕೆಯಲ್ಲಿ ಮದುವೆ ಅಂತೇಳಿ ಆಗೋದಿದ್ರೆ ಏನಿದ್ರು ಅವರಿಗೆ ಅಂತ ಹೇಳಿ ನಿಶ್ಚಯ ಮಾಡಿ.
ಅವು ಹಾಗೇ ಭಾವಿಸಿಕೊಂಡಿದ್ದಾನೆ.
ಬೇಡ ಇತ್ತೇನ ನನಗೆ.
ಮತ್ತೆ ನಿನಗೆ ಕೊಟ್ರಾಗ್ತೇನೆ, ನಿನ್ಗೆ ಗೊತ್ತು ನನಗೆ, ನಿನಗಲ್ವೋ?
ಹಾ ಮತ್ ಅಣ್ಣ, ನಿನಗೆ ಮದುವೆಯಾ?
ಮತ್ತೆ ಏನು
ಅವ್ರು ಮದುವೆ ಆಗ್ತಾರ?
ಅಲ್ಲ, ಅತ್ತಿಗೆ ಒಪ್ಪಿಕೊಂಡಿದ್ದಾಳ?
ಏನು ಏನು ಆಗಬಾರ್ದು?
ಹಾ, ಏಕಪತ್ನಿ ವಸ್ತ್ರಸ್ಥರು ನೀವು. ಅವರು ಮುದುಕಿ ಆದರೂ ಸುಧಾರಿಸಿಕೊಂಡಿದ್ದ.
ಏ, ಪ್ರಚಾರ ಮಾಡುವುದಕ್ಕೆ ಹೊರಟವನ ನೀನು?
ಅದಲ್ಲ ಒಡೆಯ, ವಿಷಯ ಹೇಳಿದ್ದೆ ಒಡೆಯ.
ಅಲ್ಲ, ಮತ್ತೆ ಎಲ್ಲ ಹೇಳು. ಅದೆಲ್ಲ ಇಲ್ಲಿ ಹೇಳುವುದಾ?
ಹಾ ಆಯ್ತು, ಮತ್ತೆ ಹೇಳುವುದು
ನನಗೂ ಅಲ್ಲ, ನಿನಗಲ್ಲ, ನನಗೂ ಅಲ್ಲ.
ಹಾ, ಮತ್ತ್ಯಾರಿಗೆ?
ನೀನೊಂದು ಪ್ರಯ
ನನಗಲ್ಲಪ್ಪ, ನನಗಲ್ಲಪ್ಪ, ನಮಗೊಂದಾಗಿದೆ ಸಾಕು.
ಯಾಕೆ ಅದೇ ಸುಧಾರಿಸಿಕೊಳ್ಳುವುದು ಕಷ್ಟ ನಿನಗೆ.
ಹೌದೌದು, ನಾವು ಏಕಪತ್ನಿ ವಸ್ತ್ರ.
ಕೃಷ್ಣ, ನಮ್ಮ ಯಾರಿಗೂ ಮದುವೆ ಅಲ್ಲವೇ ಅಲ್ಲ.
ಮತ್ತ್ಯಾರಿಗೆ?
ನನ್ನ ಮಗಳಾದಂಥ ಕನಕಾಂಗಿಯನ್ನು ಕೌರವನ ಮಗನಾದಂಥ ಲಕ್ಷ್ಮಣನಿಗೆ ಕೊಟ್ಟು
ಹಾ
ಒಡೆಯ, ಹೆಚ್ಚು ಕಡಿಮೆ ಆಯ್ತು, ಹೆಚ್ಚು ಕಡಿಮೆ ಆಯ್ತು.
ಮದುವೆಯೋ ಮದುವೆ. ಹೆಚ್ಚು ಕಡಿಮೆ ಅಲ್ಲ, ಸರಿ ಆಯ್ತು. ಹಾ ಹೇಳು, ಏನ್ ಹೆಚ್ಚು ಕಡಿಮೆ ಆಯ್ತಾ?
ಸರಿ.
ನನ್ನ ಮಗನಾದಂಥ ಲಕ್ಷಣ ಕುಮಾರನ ಕೌರವನ ಮಗಳಾದಂಥ ಏ ಬಾರಿಸಿ ಬಿಡ್ತಾನೆ.
ಅಯ್ಯೋ,
ಯಾರು ನನ್ನ ಹೆಚ್ಚು ಕಡಿಮೆ ಹೇಳೋದಕ್ಕಿದ್ದೇವನೆ ನೀನು?
ಹೆಚ್ಚು ಕಡಿಮೆ ಅದಲ್ಲ ಒಡೆಯ, ನೀವು ಮಕ್ಕ ಮಕ್ಕಳನ್ನ ಆಚೆ ಈಚೆ ಮಾಡಿ ತೊಂದರೆ ಇಲ್ಲ.
ಹಾ ಹಾ
ಅಪ್ಪ ಅಮ್ಮನನ್ನು ಆಚೆ ಈಚೆ ಮಾಡಬೇಡಿ, ಅಪ್ಪನನ್ನು ಆಚೆ ಈಚೆ ಮಾಡಿ.
ಈ ಏನಾಯ್ತು ಅಂತ ಬೇಡವಾ?
ಇದು ಇದು ಎಂತಂದ್ರೆ ನನ್ನ ಮಗನಾಗ.
ನನ್ನ ಮಗನಾದಂಥ ಲಕ್ಷಣ ಕುಮಾರನ ಕೌರವನ ಮಗಳಾದಂಥ ಕನಕಾಂಗಿಯ ಕೊಟ್ಟು ಮದುವೆಯೋ ಮದುವೆ.
ಅಯ್ಯೋ, ಮತ್ತೆ ಅದೇ ಆಯ್ತು, ಮತ್ತೆ ಅದೇ ಆಯ್ತು. ನಿಮ್ಮ ಮಗ ಲಕ್ಷ್ಮಣ್ ಕುಮಾರ್ನ
ಆಚೆ ಆಯ್ತಾ?
ಹಾ ಮತ್ತೆ ಆಚೆ ಈಚೆ ಮಾಡಿದ್ರಲ್ಲ.
ಆಮೇಲೆ ಹೇಳಿದ್ದ.
ಹಾ ಅದೇ, ಹಾ ಹಾ ಅವ್ರೆ ಅವರೇ.
ಆದ್ರೂ ಅಪ್ಪ ಅವರೇ, ಮದುವೆ ಆಗೋರು ಅವರೇ ಅಲ್ವೋ?
ಆದ್ರೆ ಅವನ ಅವನಪ್ಪ ಅವನೇ ಇರಲಿ ಅಂತ ಹೇಳಿ.
ತೊಂದರೆ ಏನು? ಕೃಷ್ಣ, ನನ್ನ ಮಗಳಾದಂಥ ಕನಕಾಂಗಿಯನ್ನು ಕೌರವನ ಮಗನಾದಂಥ ಲಕ್ಷಣ ಕುಮಾರನಿಗೆ ಕೊಟ್ಟು ಮದುವೆ ಮಾಡಬೇಕು ಎನ್ನುವುದಾಗಿ ನಿರ್ಧರಿಸಿದ್ದೇನೆ.
ಅಣ್ಣ, ಹಾ ಹ್ಮ್ ಹಾ
ಆ ನೆಲೆಯಲ್ಲಿ ಸೃಷ್ಟಿಯ ಮುಹೂರ್ತವೇ ಇಟ್ಟುಕೊಂಡವ ನಾನಿದ್ದೇನೆ.
ಹಾ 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 ಹಾ
ನೀನೇನು ಮಾಡಬೇಕು? ತಡವ
ಮಾಡದೆ ಬೇಗ ಇದಿರೋ ತಡವ ಮಾಡದೆ ಬೇಗ ಇದಿರುಗೊಂಡವರನ್ನು ಬಿಡದಿಗೆ ತಂದು ಇಳಿಸಬೇಕಯ್ಯ.
ಹೇಳಿ. ಹಾ
ಬಿಡದಿಗೆ ತಂದು ಎಳೆದಾರೆ ಕೈಯ.
ಏನ್ ಮಾಡ್ಬೇಕು ನಾನು?
ತಡ ಮಾಡಬಾರದು.
ಹಾ
ತಿಪ್ಪಣ್ಣ ಈಗಾಗಲೇ ದ್ವಾರದಲ್ಲಿ ಬಂದಿದೆ ಅಂತ ಆದ್ರೆ ಅವರನ್ನು ಎದುರುಗೊಳ್ಳಬೇಕು ನಾವು.
ಹಾ ಹ್ಮ್ ಹಾ
ಹಾಗಾಗಿ ಏಳು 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 ಹೋಗು ಹೋಗು.
ಹೇಳಿ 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 ಹೇಳಿ, ಹೋಗುವ ಹೋಗುವ ಹೋಗುವ.
ಅಣ್ಣ, ನೀವೆಲ್ಲ ಹೇಳಿದ್ದು ಸತ್ಯ, ಮದುವೆ ಎಲ್ಲ ಹೌದು.
ಹೌದು
ಆದ್ರೆ ಈ ಸಮಯದಲ್ಲಿ ಒಂದು ಮಾತು ಹೇಳ್ಬೇಕು ಅಂತ ಅನಿಸ್ತಾ ಉಂಟು ನನಗೆ.
ಹೇಳ,
ಈ ಗಡಿಬಿಡಿಯಲ್ಲೂ ಮಾತಾ?
ಒಂದು ಹೇಳಿ, ಇಲ್ಲಿವರೆಗೆ ಅವಕಾಶ ಸಿಗ್ಲಿಲ್ಲ.
ಒಂದ್ ಹೇಳಿ. ಹೌದಾ?
ಅಣ್ಣ
ಬಲ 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 ಬಲು ಸಂತೋಷವಾಯಿತು ಎನ ಹೇಳಲಿ ನನ್ನನ್ನು. ಬಲ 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 ಬಲು ಸಂತೋಷವಾಯಿತು.
ಅಣ್ಣ
ಬಲ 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 ಬಲು ಸಂತೋಷವಾಯಿತು. ಬಲು ಸಂತೋಷ ಸಂತೋಷ ಬಲು ಸಂತೋಷವಾಯಿತು. ಏನ ಹೇಳಲೇ ನನ್ನಣ್ಣ,
ಏನಾದ್ರೂ ಹೇಳು ಇವ್ರ ತಮ್ಮ.
ಅವನು ಹೇಳ್ತಾ ನೀನ್ ಸಾಯಿ.
ಬಲು ಸಂತೋಷವಾಯು ಬಲು ಸಂತೋಷವಾಯಿತು ಬಲು ಸಂತೋಷವಾಯಿತು ಬಲು ಸಂತೋಷವಾಯಿತು ಸಂತೋಷವಾಯಿತು. ಏನ ಹೇಳಲಿ ನನ್ನಣ್ಣ,
ಓ ಅಣ್ಣ,
ಏನ ಹೇಳಲಿ ನನ್ನಣ್ಣ ನನ್ನಣ್ಣ. ಕುಲಾಲ ಭವನವ ಕುಲಜರು ಒಕ್ಕರೇ, ಕುಲಾಲ ಭವನವ ಕುಲಾಲ ಭವನ ಕುಲಾಲ ಭವನ ಕುಲಾಲ ಭವನ ಕುಲ ಭವನವ ಕುಲಜರು ಪಕ್ಕರೆ
ಏನಾದೀತು?
ಬಳಸುವುದೇನದು ತಾರ್ಕಣ್ಯ, ಬಳಸುವುದೇನದು ತಾರ್ಕಣ್ಯ. ಏನ ಹೇಳಲೇ ನನ್ನಣ್ಣ, ಬಳಸುವುದೇನದು ತಾರ್ಕಣ್ಯ. ಆ ಆ ಆ ಆ.
ಕುಲಾಲ ಭವನವ ಕುಲಜರು ಪಕ್ಕರೆ ಕುಲಾಲ ಭವನವ ಕುಲಾಲ ಭವನ ಕುಲಾಲ ಭವನವ ಕುಲಜರು ಪಕ್ಕರೆ ಬಳಸುವುದೇನದು ತಾರ್ಕಣ್ಯ
ಏನಾಗ್ತದೆ?
ಬಳಸುವುದೇನದು ತಾರ್ಕಣ್ಯ ಏನ ಹೇಳಲಿ ನನ್ನಣ್ಣ ನೀನು ಏನ ಹೇಳಲಿ ನನ್ನಣ್ಣ ಬಲರಾಮಣ್ಣ. ಆ ಕುಲಾಲ ಭವನವ ಕುಲಜರು ಪಕ್ಕರೆ ಬಳಸುವುದೇನದು ತಾರ್ಕಣ್ಯ ಬಲ ಬಲ ಬಲು ಸಂತೋಷವಾಯಿತು ಏನ ಹೇಳಲಿ ನನ್ನಣ್ಣ. ಕೈ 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 ಕದಿನ ಕೈ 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 ಬಲ ಬಲ ಬಲು ಸಂತೋಷವಾಯಿತು ಬಲ ಬಲ ಬಲು ಸಂತೋಷವಾಯಿತು ಏನ ಹೇಳಲಿ ನನ್ನಣ್ಣ.
ಏನ್ ಸಾಯ್ತಾ ಏನ್ ಸಾಯ್ತಾ
ಏನಾದ್ರು ಹೇಳುತ್ತವ? ಏನೋ ಹೇಳಬೇಕು ಎನ್ನುವುದಾಗೆ ಆಡ್ತಾ ಇದೆಯಲ್ಲ.
ನಾನು ಏನು ಹೇಳ್ತೇನೆ ಅನ್ನೋದ್ರ ಬಗ್ಗೆ ಆಸಕ್ತಿ ಉಂಟು ಅವನಿಗೆ.
ಆ ಏನು?
ಹಾ, ಈ ವಿಷಯ ನನಗೆ ಹೊಸದು, ಈಗಲೇ ತಿಳಿದದ್ದು ನನಗೆ.
ಹಾ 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 ಹಾ
ಆದ್ರೂ ಇಷ್ಟರ ಒಳಗೆ ಏನೋ ಹೇಳಬೇಕು ಅಂತ ನಾ ಹೇಳಿದ್ನಲ್ವೋ,
ಹ್ಮ್
ಹಾ ಹೌದು ಹೌದು ಹೌದು.
ಏನ್ ಹೇಳ್ಬೋದು ಅಂತ ಆಸಕ್ತಿ ಉಂಟು ಅವನಿಗೆ. ಅಣ್ಣ, ಫಲ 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 ಫಲು ಸಂತೋಷ ಆಯ್ತು.
ಹ್ಮ್
ಏನ
ಒಡೆಯ, ಇದು ಬರೀ ಬಲ ಒಂದೇ ಬಾರಿಸಿದ್ರೆ ಇದ್ರ ಪೋಂಕಾಗುದಿಲ್ವ?
ಹಾ
ಎಡವನ್ನು ಬಾರಿಸಬೇಕು.
ಬಾರಿಸಿದೇನಾಗ್ತದೆ?
ತಮ್ ತೌಡ್ ತಿಂತಮ್ ತಮ್ ತೌಡ್ ತಿಂತಮ್.
ದೌಡ್ತೀನೋ ನೀನು, ಸುಮ್ಮನೆ ನಿಂತು ಸಾಯಿ.
ಅಲ್ಲಿಗೆ ಅಲ್ಲಿಗೆ ಮುಗಿಲಿಲ್ಲ ಅಣ್ಣ.
ಬಲ ಬಲ
ಬಲ ಬಲ ಬಲು ಸಂತೋಷವಾಯಿತು.
ಹ್ಮ್
ಏನ ಹೇಳಲಿ ಎನ್ನಣ್ಣ?
ಹಾ ಹಾ
ಈ ವಿಷಯಕ್ಕೆ ಏನು ಪ್ರತಿಕ್ರಿಯೆ ನೀಡಬೇಕು ಅನ್ನುವುದು ನನಗೆ ಗೊತ್ತಾಗ್ಲಿಲ್ಲ.
ಹ್ಮ್ ಹ ಹ್ಮ್
ಅಣ್ಣ, ನಿನಗೆ ಒಂದು ಮಾತು ಹೇಳ್ತೇನೆ.
ಏನು?
ಒಂದು ಪದಾರ್ಥಕ್ಕೆ ನಾವು ಹುಳಿಯನ್ನು ಹಾಕಬೇಕು ಅಂತ ಆದರೆ ಹುಳಿಯನ್ನ ಒಂದು ಪಾತ್ರೆಯಲ್ಲಿ ನೆನೆಸಬೇಕು, ಹೌದಾ?
ಹ್ಮ್ ಹ್ಮ್ ಹ
ಅದೇ ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದ್ರೆ ಪದಾರ್ಥಕ್ಕೆ ಸಿಗ್ತದ? ಅದು
ಸಾಧ್ಯವಿಲ್ಲ.
ಆಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನು ಪಿತೃಶ್ರಾದ್ದ ಮಾಡಿ ಪಿಂಡ ಹಾಕುವುದು ಯಾವುದಕ್ಕೆ?
ನದಿ.
ಕಾಗೆಗೆ ಹಾಕಬೇಕಾಯ್ತು, ನದಿಗೆ ಹಾಕಬೇಕಾಯ್ತು.
ಹಾ ಹ್ಮ್
ಶ್ವಾನಕ್ಕೆ ಹಾಕ್ಲಿಕ್ಕೆ ಆಗ್ತದ?
ಅದಾಗ್ಲಿಕ್ಕಿಲ್ಲ.
ಹಾ, ಅದೇ ನಾನು ಹೇಳುತ್ತಾ ಇರುವುದೀಗ.
ಹ ಹ್ಮ್
ಕುಲಾಲ ಭವನವ ಕುಲಜರು ಪೊಕ್ಕರೆ ಏನಾದೀತು? ಒಮ್ಮೆ ಯೋಚನೆ ಮಾಡೋಣ.
ಹ
ಕುಲಹೀನನ ಮನೆಯನ್ನ ಕುಲಜನೊಬ್ಬ ಹೋಗಿ ಸಂಬಂಧ ಮಾಡಿದಂತಾದರೆ ಆ ಕುಲಹೀನ ಅನ್ನುವವನು ಕುಲಜರ ಸಂಬಂಧ ಮಾಡಿದ್ದಕ್ಕೆ ದೊಡ್ಡ ಜನ ಆಗ್ತಾನೆ.
ಹ ಹ ಹ ಹ ಕುಲಜನೋ ಕುಲಹೀನನಾಗ್ತಾನೆ.
ಆದರೆ ಕುಲಜ ಅನ್ನುವ ಕುಲಹೀನನಾಗ್ತಾನೆ
ಇದು ಯಾಕೆ ಅಂತ ಗೊತ್ತಾಗಲಿಲ್ಲ ನನಗೆ.
ಅಲ್ವಾ?
ಮತ್ತೆ ಮತ್ತೆ ಮತ್ತೆ
ಈ ಹೊತ್ತಿನಲ್ಲಿ ಅದು ಬಂತು ಅಂತಾದ್ರೆ ಯಾಕೋ?
ಏನು ಹೇಳುವುದು?
ಹ
ಇಷ್ಟು ಹೇಳಿದ್ರು ಅರ್ಥ ಆಗ್ಲಿಲ್ವಾ ನಿನಗೆ?
ಒಡೆಯ, ಇದು ಬೇರೆಯವರಿಗೆ ಹೇಳಿದ್ದಲ್ಲ ನೋಡಿ.
ಹ ಮತ್ತೆ ಹ ಏನು?
ಅವ್ರು ಹೇಳುವುದೇನು? ಹ್ಮ್ ಬಲ ಬಲ ಬಲು ಸಂತೋಷವಾಯಿತು, ಏನ ಹೇಳಲಿ ಎನ್ನಣ್ಣ. ಮೇಲೆ ಹೋಗಿದ್ದೌದು, ಹಾಗೆ ಕೆಳಗೆ ಬಂತು ಅಷ್ಟೇ.
ಹಾ ನಿಜ, ಏನೋ ಉಂಟು ಅಂತ ಕಾರಣ.
ಏನೋ ಕೊಕ್ಕೆ ಉಂಟು ಅಂತೇಳಿ ಆಗುವುದಿಲ್ವಾ?
ಹಾ, ನಿನಗೇನು ಅರ್ಥ ಆಯ್ತು?
ನೋಡಿ, ಕುಲಾಲ ಭವನವ ಕುಲಜರು ಪೊಕ್ಕರೆ ಬಳಸುವುದು ಯಾಕದು ಚಾಕಣ್ಣ.
ಹಾ ಚಾರ್ಕಣ್ಯ, ಚಾಕಣ್ಣಲ್ಲ, ಧಾರ್ಕಣ್ಯ.
ಆ, ಅದೇ ಅದೇ
ಹಾ
ಅವದೇ ಲಕ್ಷ.
ಅಂದರೆ ಕುಲವಂತರಾದವರು ಕುಲಹೀನರಾದವರ ಮನೆಯನ್ನು ಹೊಕ್ಕರೆ ಅವರು ಕುಲಗೆಟ್ಟವರಾಗಿ ಹೋಗ್ತಾರೆ ಅಂತೇಳಿ
ಹಾ ಅದು ಯಾಕೆ ಹೇಳಿತ್ತು ಅಂತ ಬೇಕು ನನಗೆ, ಅದು ಅರ್ಥ ಆಗಿದೆ ನನಗೂ.
ಅಲ್ವಾ?
ಹಾ ಹಾ
ಅದು ಮತ್ತೇನು ಅಲ್ಲ, ನೀವು ಹೋಗಿ ಈಗ ಕೌರವನ ಸಂಬಂಧವನ್ನು ಬೆಳೆಸಿದ್ದೀರಲ್ಲ, ಕುಲವಂತರಾದವರು ನೀವು, ಕುಲಹೀನರಾದವರು ಅವರು. ಅವರ ಕುಲ ಅವರ ಸಂಬಂಧವನ್ನು ಬೆಳೆಸಿದ್ರಿಂದ ನೀವು ಕುಲಗೆಟ್ಟವರಾದ್ರಿ ಅಂತೇಳಿ ಹೇಳ್ತಿದ್ದಾರೆ.
ಅದು ನನಗೆ ಹೇಳಿದ್ದೇನಾ? ನನಗೆ
ಮತ್ತೆ ಅಲ್ಲದೆ ಏನು ಹೇಳುವುದು ಅಣ್ಣ?
ಅದು ನಾನು ನೋಡ್ಕೊಳ್ತೇನೆ.
ಹಾ,
ಅದು ನಿನ್ನಿಂದ ತಿಳಿಬೇಕಾದ್ದು ಕಲಿಬೇಕಾದ್ದಿಲ್ವೇ ಇಲ್ಲ.
ಅದಲ್ಲ ನಾನು ಹೇಳುವುದು.
ಹಾ ಹಾ
ಈ ಕಾರ್ಯವನ್ನ ಬಿಟ್ಟು ಇನ್ನೂ ನಿನ್ನ ಶ್ರೇಷ್ಠತೆಯನ್ನು ಸಾಧಿಸುವುದಕ್ಕಾಗಿ ಮಾಡುವ ಕಾರ್ಯ ಕಣ್ಣೆದುರಿಗುಂಟು, ನಿನಗೆ ಕಾಣ್ತಾ ಇಲ್ಲ ಅಷ್ಟೇ.
ಹಾ ಯಾವುದು?
ಕೇಳು, ಮನೆಯ ಅಂಗಳದಲ್ಲುಂಟು.
ಮನೆಯಂಗಳದೋಳು ಕಲ್ಪತರುಗಳೇ ಮನೆಯಂಗಳದೋಳು ಮನೆಯಂಗಳದೋಳು ಕಲ್ಪತರುಗಳೀರೆ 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 ವನದೊಳಗಣ ಗಿಡಗಳ ಬಯಸೆ ಮನೆಯಂಗಳದೋಳು ಮನೆಯಂಗಳದೋಳು ಕಲ್ಪತರುಗಳೀರೆ.
ವನದೊಳಗಣ ಗಿಡಗಳ ಬಯಸಿ ಬಯಸಿ ಬಯಸಿ.
ಹೌದಣ್ಣ.
ತನು ಬಳಲಿಕೆಯಲಿ ತನು ಬಳಲಿಕೆಯಲಿ ತನು ಬಳಲಿಕೆಯಲಿ ತನು ಬಳಲಿಕೆ ತನು ಬಳಲಿಕೆಯಲಿ ತೊಳಲ್ವರೇ ತನು ಬಳಲಿಕೆಯಲಿ ತೊಳಲ್ವರೇ ತುದಿಯಲಿ
ಯಾಕೆ ಬೇಕು
ಘನಪರಾಕ್ರಮಿಗಳು ಪಂಥದಲ್ಲಿ ತನು ಬಳಲಿಕೆಯಲಿ ತನು ಬಳಲಿಕೆಯಲಿ ತನು ಬಳಲಿಕೆಯಲಿ ತೊಳಲ್ವರೇ ತುದಿಯಲಿ ಘನಪರಾಕ್ರಮಿಗಳು ಪಂಥದಲ್ಲಿ ಪಂಥದಲ್ಲಿ ಪಂಥದಲ್ಲಿ.
ಅಣ್ಣ?
ತನು ಬಳಲಿಕೆಯಲಿ ತೊಳಲ್ವರೆ ತುದಿಯಲಿ ಘನಪರಾಕ್ರಮಿಗಳು ಪಂಥದಲ್ಲಿ. ಆ ಮನೆಯಂಗಳದೊಳು ಕಲ್ಪತರುಗಳಿರೆ ವನದೊಳಗಣ ಗಿಡಗಳ ಬಯಸಿ ತನು ಬಳಲಿಕೆಯಲ್ಲಿ ತೊಳಲ್ವರೆ ತುದಿಯಲಿ ಗಣಪರಾಕ್ರಮಿಗಳ ಪಂಥದಲ್ಲಿ ಪಂಥದಲ್ಲಿ ಪಂಥದ. ಆ.
ಅಲ್ಲ, ಇನ್ನೊಂದನ್ನು ಹೇಳುವುದಕ್ಕೆ ಮುಂದಾಗ್ತಾ ಇದ್ದೀಯ, ಅದಾದ್ರೆ ಕ್ಷಮಿಸಿ.
ಹಾ ಹ್ಮ್ ಹಾ
ಇನ್ನೊಂದು ತಿಳಿಯುವ ರೀತಿಯಲ್ಲಿ ಹೇಳ್ತೀಯ, ಯೋಗ್ಯತೆಯ ಅರ್ಥದಲ್ಲಿ ಅಂತ ಹೇಳ್ತಾ ಇದೆಯಲ್ಲ, ಏನ್ ಹೇಳು?
ಹಾ ಅಣ್ಣ, ಮನೆಯ ಅಂಗಳದಲ್ಲಿ ಕಲ್ಪವೃಕ್ಷ ಅರ್ಥಾತ್ ತೆಂಗಿನ ಮರ ಇರುತ್ತಾ, ಅದಕ್ಕೆ ಬುಡವನ್ನು ಮಾಡಿ ಮಣ್ಣು ಗೊಬ್ಬರವನ್ನು ಹಾಕಿ ಬೇಕಾದಷ್ಟು ನೀರನ್ನೆರೆದು ಉತ್ತಮವಾದ ಸಿಹಿ ನೀರಿರುವ ಎಳನೀರನ್ನು ಕುಡಿಯುವ ಬದಲು ಎಲ್ಲೋ ಕಾಡಿನಲ್ಲಿ ಒಣಗಿ ಬಿದ್ದ ಕಾಸರಕನ ಮರಕ್ಕೆ ಇಲ್ಲಿಂದ ನೀರು ತೆಗೆದುಕೊಂಡು ಹೋಗಿ ಹಾಕಿ ಅದರಲ್ಲಿ ಬರುವಂತಹ ಫಲವನ್ನು ಅನುಭವಿಸ್ತೇನೆ ಅಂತ ಹೇಳುವವನಿಗೆ
ಆ ಆ ಆ ಇರುತ್ತಾ? ಆ ಹ್ಮ್ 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 ಕಾಸು. ಆ ಹ್ಮ್ ಏನ್ ಹೇಳ್ಬೇಕು ಅಲ್ವಾ?
ಮೂರ್ಖ ಅಂತ ಹೇಳಬೇಕು, ದಡ್ಡ ಅಂತ ಹೇಳಬೇಕು.
ಸರಿ ಸರಿ. ಆಶ್ಚರ್ಯ ಏನು ಗೊತ್ತಾ?
ಹಾ.
ಮನೆಯಂಗಳದಳು ಕಲ್ಪತರುಗಳಿರೆ ವನದೊಳಗಣ ಗಿಡಗಳ ಬಯಸಿ.
ಹಾ. ಹಾ.
ಆ, ಇದು ಮತ್ತೇನು ಅಲ್ಲ, ಮನೆಯಂಗಳದಲ್ಲಿರುವಂತಹ ಕಲ್ಪತರು ಯಾವುದು?
ಹಾ. ಯಾವುದು?
ನಿಮ್ಮ ತಂಗಿ ಮಗ ಇಲ್ವಾ ಅಭಿಮನ್ಯು?
ಅಭಿಮನ್ಯು.
ಹಾ ಹಾ ಹಾ.
ಅವನಿಗೆ ಹೆಣ್ಣು ಕೊಡುವುದನ್ನು ಬಿಟ್ಟು ಎಲ್ಲೋ ಇರುವಂತ ಕಾಸರಕನ ಮರ ಅಂತ ಹೇಳಾದ್ರೆ ಕೌರವನಿಗೆ ಹೇಳಿದ್ದು.
ಆ ಕೌರವನ ಮಗನಿಗೆ ಕೊಡುವುದು ಅಂತ ಹೇಳಿದ್ರೆ ಇಲ್ಲಿ ನೀರು ಎರೆಯುವುದಂತ ಅಲ್ಲಿ ಹೋಗಿ ನೀರು ಎರೆಯುವುದನಿಗೆ ಮೂ
ಕೌರವನ ಮಗನಿಗೆ ಹೆಣ್ಣು ಕೊಡುವುದಕ್ಕೆ ನೀವು ಮುಂದಾಗಿ.
ಇದಕ್ಕೆ ಹೆಡ್ತನ ಅಂತ ಹೇಳಿದೆ ಇನ್ನೇನು ಹೇಳಬೇಕು? ಗೊತ್ತಿದ್ದವರಿಗೆ ತಂಗಿಯನ್ನು ಕೊಟ್ಟ ಹಾಗೂ ಆಗ್ತದೆ, ತಂಗಿ ನಮ್ಮ ಕಣ್ಣೆದುರಿಗೆ ಇರ್ತಾಳೆ, ಹೀಗೆಲ್ಲ ಆಗ್ತದೆ ಅಣ್ಣ.
ಹಾ. ಕೃಷ್ಣ.
ಮಗಳಿರುವಾಗ ಕಣ್ಣೆದುರಿಗೆ ಕೊಡುವುದು ಬಿಟ್ಟು ಎಲ್ಲೆಲ್ಲೋ ಕೊಟ್ಟು ಆಮೇಲೆ ಪರಿತಪಿಸುವುದಕ್ಕಿಂತ ಈ ಸಂಬಂಧ ಒಳ್ಳೇದಲ್ವಾ?
ಹಾ. ಹಾ. ಅದೆಲ್ಲ ನಾನು ನೋಡ್ಕೊಳ್ತೇನೆ.
ಹಾ.
ಎದುರುಗೊಳ್ಳುವುದಕ್ಕೆ ನೀನು ಬೇಕು, ಹೇಳಲಿಲ್ಲ ಆಕ್ಷೇಪ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ನಿನ್ನಲ್ಲಿ ಹೇಳ್ತಾ ಇದ್ದೇನೆ.
ಹಾ. ಹಾ.
ಬರ್ತೀಯೋ ಇಲ್ವೋ?
ಅಣ್ಣ, ಮುಂದುವರಿದು ಮತ್ತೊಂದು ಮಾತು ಹೇಳ್ತೇನೆ.
ಆ? ಏನು?
ಎತ್ತಣ ಕುರುಕುಲ, ಎತ್ತಣ ಯದುಕುಲ, ಎತ್ತಣ ಎತ್ತಣ ಸಂಬಂಧ ಇದೇನಾಗ್ತದೋ
ಹಾ. ಹಾ. ಇಲ್ಲಿಯೇ ಯದುಕುಲ, ಅಲ್ಲಿಯೇ ಕುರುಕುಲ.
ಮೃತ್ಯುಂಜಯನೇ ಬಲ್ಲ.
ಅವನ ಅಪ್ಪ ನಾನಿದ್ದೇನೆ, ನೋಡ್ಕೊಳ್ತೇನೆ, ಹೋಗೋಣ.
ಹಾ. ಬಲ ಬಲ ಮನೆಯಂಗಳದೊಳು.
ಹೋಗ.